I think I need help, I'm going through hell. I fake like I'm fine, but I know you can't tell. Like nothing I felt, my mind overwhelms. I think that I'm broken, but I hope you can't help. I know I'm not perfect, but some days I feel far more worthless. Baby, you make me feel nervous. If
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವಾಗ ಏನ್ ನೋಡಿದ್ರಲ್ಲ ಜಸ್ಟ್ ಟ್ರೇಲರ್. ಸೊ ಇವೆಲ್ಲ ಏನೇನ್ ಮಾಡೇನಪ್ಪ ಇಡೀ ದಿನ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಆ ನಾನೀಗ ಕಾಯಿಪಲ್ಯ ಅದು ಹೆಂಚಿಟ್ಕೊಂಡಿರ್ತೇವಲ್ರಿ, ಅದನ್ನ ಸೆಪ್ಪಿ ಅದು ಏನಿರ್ತಾವಲ್ಲ ಅವನ್ನೆಲ್ಲ ಚಂದಂಗ ಶೇಖರಣೆ ಮಾಡಿ ಇಟ್ಕೋರಿ. ಆಮೇಲೆ ಏನ್ ಮಾಡೋದು, ಒಂದ್ ಡಬ್ರಿ ತಗೋಬೇಕ್ರಿ. ಒಂದ್ ಡಬ್ರಿಗೆ ನಾವ್ ಇವನ್ ಏನ್ ಕಟ್ ಮಾಡಿದ್ ಏನೇನ್ ಉಳ್ದಿರ್ತೈತಲ್ಲ ಎಲ್ಲಾನು ಅದಕ್ಕ ಹಾಕೋಬೇಕ್ರಿ. ಈ ಯಾವ್ದೇ ಆಗ್ಲಿ ರೀ, ಅದು ತಪ್ಪಲ್ ಪಲ್ಯದಾಗ್ವಲ್ತು ಕಾಯಿಪಲ್ಯದಾಗ್ವಲ್ತು, ಅದ್ರ ತುಂಬಾ ಅದು ಏನೋ ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಅವನ್ನೆಲ್ಲಾನು ಹಿಂಗ ಒಂದ್ ಡಬ್ರ್ಯಾಗ ಹಾಕಿಟ್ಕೋಬೋದ್ರಿ. ಹಾಕಿಟ್ಕೊಂಡು ಏನ್ ಮಾಡೋಣ, ಒಂದ್ ಎರಡು ಚರಿಗೆ ಅಷ್ಟು ನೀರ್ ಹಾಕೊಂಡು ಸ್ವಲ್ಪ ಕಾಯಾಕ ಇಡೋಣ್ರಿ. ಇದು ಬಿಸಿ ಆತಂದ್ರ ಇದ್ರೊಳಗಿಂದ ಇದ್ದಿದ್ದ ಅಂಶ ಎಲ್ಲಾ ಬಿಡ್ತೈತ್ರಿ. ನೀವು ಹಿಂಗ್ ಮಾಡಿದ್ರು ನಡೀತದ, ಇಲ್ಲಪ್ಪಾ ಅಂದ್ರೆ ನೀವು ಕಾಯಿಪಲ್ಯ ಅದೇನು ಕಟ್ ಮಾಡಿರ್ತೀರಲ್ಲ ಅದನ್ನೆಲ್ಲಾನು ಒಂದ್ ಡಬ್ರಿ ಒಳಗ್ ಹಾಕಿ ರಾತ್ರಿ ಹೊತ್ತ ನೆನಿ ಇಟ್ಟು ಕ್ಯಾಸ ಬೆಳಗ್ಗೆ ಹೊತ್ತ ಅದನ್ನ ಬಸದ ನೀವು ನಡೀತದ ರೀ. ಹಂಗ್ ಮಾಡಿದ್ರು ನಡೀತದ. ನಾನ ಅವಸರಕ್ಕ ಹಿಂಗ ಮಾಡಾಕತ್ತೀನಿ ನೋಡ್ರಪ್ಪ. ಅದಕ್ಕೆ ಈಗ ಕಾಯದೈತ್ರಿ, ಎಲ್ಲಾ ಅದರ ಅಂಶ ಬಿಟ್ಟೈತೆ. ಈಗ ಅದನ್ನ ಸೋಸ್ಕೊಳಕತ್ತೀನಿ. ಸೋಸ್ಕೋಬೇಕ, ಸ್ವಲ್ಪ ನೀರ್ ಬಿಸಿ ಆದ್ರ ಸಾಕಂತ ಮಾಡಿದ್ನಿ, ಅದ ಮರ್ತ್ ಬಿಟ್ನಿ, ಜಾಸ್ತಿ ಆಗ್ಬಿಟ್ಟೈತ್ರಿ ಬಿಸಿ. ಇರ್ಲಿ ಬಿಡ್ ನಡಿತೈತಿ. ಅದಕ್ಕಂತ ಹೇಳಿ ಅದನ್ನೆಲ್ಲಾ ಬಸ್ಕೊಂಡ್ ತಕೊಂಡ ಅದಕ್ಕ ಒಂದಿಷ್ಟ ನೀರ್ ಹಾಕೊಳಕತ್ತೀನಿ. ನೀರಂತ್ರು ಎರಡ್ ಚರಿಗೆ ಅಷ್ಟ್ ನೀರ್ ಹಾಕೊಂಡ್, ಯಾಕ ಸ್ವಲ್ಪ ತಣ್ಣಗಾಗ್ಬೇಕು. ಅಲ್ದ ಸ್ವಲ್ಪ ಡೈಲ್ಯೂಟ್ ಮಾಡ್ರಿ, ಯಾಕಂದ್ರ ಇದ್ರಾಗ ಐಟಮ್ಸ್ ಬಾಳ ಎಲ್ಲಾ ಹಾಕಿರ್ತೇವಲ್ಲ, ಜಾಸ್ತಿ ಇರ್ತೈತ್ರಿ ಇದ್ರಾಗ. ಇದ್ರಾಗ ಹೆಂಗ್ minarals ಇರ್ತತಲ್ಲ ಹಿಂಗರಿ ಗಿಡಗಳಿಗೂ minarals ಬೇಕಾಕತಿ. ಅದಕ್ಕಾಗಿ ನಾವು ಹಗ್ಲಲ್ಲೇ ಒಬ್ಬೊಬ್ರಿಗೆ ಏನಾಗತ್ತ, ಗೊಬ್ಬರ ಮಾ ಇಡಾಕದು ಜಾಗ ಇರೋದಿಲ್ರಿ. ಅಪಾರ್ಟ್ಮೆಂಟ್ಸ್ ಆಗೆಲ್ಲ ಇರ್ತಾರ, ಸಣ್ಣ ಸಣ್ಣ ಮನಿ ಇರತ್ತ. ಹಂಗಿದ್ದವ್ರು ಈ ರೀತಿಯಾಗಿ ನೀವು ಮಾಡ್ಕೊಂಡು ಗಿಡಗಳಿಗೆ ನೀರ ಹಾಕ್ಬೋದ್ರಿ. ಯಾಕಂದ್ರ ಫರ್ಟಿಲೈಸರ್ ಬೇಕರಿ ಅದಕ್ಕ. ಆರ್ಟಿಫಿಷಿಯಲ್ ಫರ್ಟಿಲೈಸರ್ಕಿಂತ ಮನ್ಯಾಗ ನಮ್ದು ಇರ್ತೈತ್ರಿ. ಮನ್ಯಾಗ ಖಜಾನ ಇಟ್ಕೊಂಡ್ ಯಾಕೆ ಹೊರಗ್ ಹುಡ್ಕುದ್ ನೋಡ್ರಿ. ಅದಕ್ಕ ಈಗ ಏನ ಬಕೆಟಿಗೆ ಹಾಕೊಂಡ ಹೊಂಟೇನ್ರಿ. ಈಗ ನಾನು ಹೊರಗಡೆ ಹೋಗಿ ನಾನು ಗಾರ್ಡನ್ ಕ ಏನೈತಲ್ರಿ ಪಾಟ್ಗಳಿಗೆ ಅದಕ್ಕೆಲ್ಲ ಚಿಂಪಡ್ಸಾಕತ್ತೀನಿ. ಇವಾಗ ಎದಕ್ ಈ ಚಿಂಪಡಿಸಿದ್ರೆ ಏನಾಗತ್ತೆ, ಇದ್ರಾಗ ಉಳ್ಳಾಗಡ್ಡಿ ಸೆಪ್ಪಿನೂ ಐತ್ರಿ. ಹಿಂಗ ಮ್ಯಾಲ್ಗಡೆ ಸಿಂಪಡಿಸ್ಬಿಟ್ಟು ಆಮೇಲೆ ನೀರ್ ಹಾಕ್ಬೇಕು. ಯಾಕಂದ್ರ ಅದ್ರ ಮ್ಯಾಲ ಏನ್ರ ಹುಳ ಗಿಳ ಹತ್ ಹತ್ತಾಕತ್ತಿದ್ವು ಅಂದ್ರ ಹೊಕ್ಕೈತ್ರಿ. ಅದಕ್ಕಾಗಿ ಇದನ್ನ ನಾನ ಯೂಸ್ ಮಾಡ್ತೀನಿ. ಆ ಹೆಚ್ಚಾನೆಚ್ಚು ಡೈರೆಕ್ಟ್ ಆಗಿ ಒಮ್ಮೊಮ್ಮೆ ಇದ್ರ ಹಾಕೊಂಡ್ಬಿಟ್ಟಿರ್ತೀವ್ರಿ, ಗೊಬ್ಬರಾನು ಮಾಡಿರ್ತೀವಿ. ಅಕಸ್ಮಾತ್ ಆಗಿ ಒಮ್ಮೊಮ್ಮೆ ಹಿಂಗನೂ ಮಾಡಿರ್ತೀನಿ. ಗೊಬ್ಬರ ಮಾಡೋದಾರ ತಿಂಗಳಗಟ್ಲೆ ಅಂದ್ರ ಹೋ ಭಾಳ ದಿವ್ಸ ತನಕ ಹೊಕ್ಕತ್ತಲ್ರಿ, ಅದೊಂದ್ ಹತ್ತ್ ದಿವ್ಸರ ಹದಿನೈದು ದಿವ್ಸರ ಹೊಕ್ಕೈತ್ರಿ. ಆದ್ರೆ ಇದನ್ನ ಡೈರೆಕ್ಟ್ ಆಗಿ ನೀವು ಆಗಿಂದಾಗ ಮಾಡ್ಬೋದು. ಇದನ್ನ ವಾರದಾಗ ಎರಡ್ ಸಾರಿ ನೀವು ಹಿಂಗ ಗಿಡಗಳಿಗೆ ನೀರ್ ಹಾಕಿರ ನಡಿತೈತ್ರಿ. ನಮ್ದು ಇದು ಮಲ್ಗಿ ಗಿಡ ರೀ, ಇದಕ್ಕೂ ಯಾಕೋ ಹುಳ ಹತ್ತಾಕತ್ತಿದ್ವು ರೀ. ಅದಕ್ಕಾಗಿ ಇದಕ್ಕೂ ಆತ್ ಅಂತ ಹೇಳಿ ನಾನು ಮಾಡಿ ನೀರ ಚಂದಂಗ ಸಿಂಪಡಿಸಿದೀನ್ರಿ. ಅಷ್ಟೂನು ಸಿಂಪಡಿಸಿರಿ ಯಾವ ಹುಳಾನು ಬಂದು ಕೊಡೋದನು ಇಲ್ರಿ, ಮತ್ತ ಹೂ ಚಂದ ಬಿಡ್ತಾವ. ನಮ್ಮ ಅಂಟಿ ಬಾಜುಕ ನಮ್ ಬಿಜಾಪುರ ಅಂಟಿ ಅದಾರ್ರಿ, ಅವ್ರ ಮನ್ಯಾಗ ಹೂವಿನ ಗಿಡಗಳನ್ನ ಬಾಳ್ ಹಚ್ಚಾರ, ತಡಿ ನೋಡುನ್ ಅಂತ ಹೋಗಿದ್ವಿ ನಾನು ನನ್ನ ಫ್ರೆಂಡ್.
ಇದು ಗುಲಾಬಿ ಕಂಟಿವ.
ವಿಚಿತ್ರವಾದದ್ದು ಒಂದ್ ಈ ಗಿಡ ನೋಡಿನ್ರಿ, ಎಷ್ಟ್ ಮಸ್ತ್ ಐತ್ ನೋಡ್ರಿ.
ಇದು ಯಾವ ಗಿಡ ಅಂತಾರೆ ಇದಕ್ಕೆ?
ಎಲಿ ಅಂತೂ ಫುಲ್ ಇಲ್ರಿ, ಹಾಫ್ ಹಾಫ್ ಐತ್ ಅದು.
ಆ, ಇದು ರೀ ದಾಸವಾಳ ಆಕತಿ.
ಬಟ್ ನಂಗೆ ಅದ್ರ ಹೆಸರು ಗೊತ್ತಾಗ್ಲಿಲ್ಲ, ಆಂಟಿಗೂ ಅಷ್ಟು ಹೇಳಕ್ ಅದು ಗೊತ್ತಾಗ್ಲಿಲ್ರಿ ಅವ್ರಿಗೆ. ಬಟ್ ಇವ್ರ ಹತ್ರ ಅಂತೂ ಭಾಳ ಅದಾವ್ರಿ ವೆರೈಟಿ ಗಿಡಗಳ್ನ ಎಲ್ಲಾ ಪಾಟ್ ಒಳಗ್ ಹಚ್ಚಿದಾರೆ.
ಹೌದ್ರಿ.
ಯಾಕಂದ್ರೆ ಇವ್ರ ಗಾರ್ಡನಿಂಗ್ ಅಂದ್ರ ಭಾಳ ಇಷ್ಟ ರೀ ಇವ್ರಿಗೆ.
ಒಂಥರ ಫ್ಲವರ್ ಬಿಡುತ್ತೆ ಎಲ್ಲ.
ಹಿಂಗಾಗಿ ನನಗೂ ಚಲೋ ಅನಸ್ತ, ಒಟ್ ನೋಡ್ಕೊಂಡ್ ಬರೋನ್ ತಡಿ ಭಾಳ ಹೇಳಾತಾರ ಅಂತ ಹೇಳಿ ಹೋಗಿದ್ನಿ ರೀ.
ದಾಸವಾಳ ಅಲ್ಲ.
ಎಲ್ಲಾ ವೆರೈಟಿ ಆಫ್ ಗಿಡಗಳ್ನ ಇವ್ರ ಹಚ್ಚಿದ್ರಿ. ಲಿಲ್ಲಿ ಗಿಡ ಸಕ ಹಚ್ಚಾರ. ನಂಗೆ ಇವನ್ನೆಲ್ಲಾ ನೋಡಿ ಏನ್ ಅನ್ಸ್ತು, ನಮ್ ಮನ್ಯಾಗ ಇಷ್ಟಕ್ಕೊಂದ್ ಗಿಡ ಒಟ್ಟ್ಯಾವ ಆದ್ರೂ ಕೂಡ ನನಗ ಇನ್ನೊಂದ್ ಎರಡ್ ಅಗಿ ತೊಗೊಂಬರ್ಬೇಕ್ ಅನಸ್ತ್ರಿ ಇದನ್ನ ನೋಡಿ.
ಎಷ್ಟು ಚಂದ ಹಚ್ಚಾರ ನೋಡ್ರಿ.
ಅದಕ್ಕ ಆಂಟಿಗ್ ಹೇಳಿನಿ, ಇನ್ನೊಂದ್ ಎರಡ್ ಅಗಿನ ಕಟ್ ಮಾಡಿ ಕೊಡ್ರಿ ಆಂಟಿ ನಮಗೂ, ಯಾಕಂದ್ರ ನಾನು ಹಚ್ತೇನ್ರಿ, ಇನ್ನೊಂದ್ ಎರಡ್ ಪಾಟ್ಗಳು ತೊಗೊಂಬಂದಾರ ಹಚ್ತೀನಿ ಅಂತ ಹೇಳಿ ಒಂದಿಷ್ಟ ಅಗಿಗಳ್ನ ಹೇಳಿನ್ರಿ.
ಮಣ್ಣು ಹಾಕ್ಬೇಕ. ಹ್ಮ್
ಇದ್ರಾಗ ಅವ್ರು ಆ ಹ್ಯಾಂಗಿಂಗ್ ಒಳಗುನು ಎಲ್ಲಾ ತರ ಹಚ್ಚಿದ್ರಿ ಅವ್ರು.
ಜಡಿ ಪ್ಲಾಂಟ್ ಏನಂತಾರಲ್ಲ, ಬೇಡ. ಜಡಿ ಜಡಿ ಕೊಟ್ಬಿಡ್ರಿ.
ನೋಡೋದು ಇವು ಜೇಡಿ ಪ್ಲಾಂಟ್. ಸೊ ಇದು ಕೂಡ ಅವರು ಹಚ್ಚಾರ.
ಇದಿಷ್ಟು ಕಟ್ ಮಾಡ್ಬೇಕಲ್ಲ?
ಇದಂತೂ ವಾಸ್ತುಕು ಚಲೋ ರೀ, ಮನೆಗೆ ಒಳ್ಳೇದ್ರಿ ಇದು. ಹಿಂಗಾಗಿ ನಾನು ಇದನ್ನು ಹೇಳಿನ್ರಿ ಅವ್ರಿಗೆ, ಇನ್ನೊಂದ್ ಚೂರ ಕಟ್ ಮಾಡ್ಕೊಡ್ರಿ ಆಂಟಿ, ಇದನ್ನು ಕೂಡ ನಾನು ಹಚ್ತೇನಿ ಅಂತ ಹೇಳಿ.
ಇದನ್ನ ಇಲ್ಲಿಂದ ಹಿಡಿದು ಇಲ್ಲಿ ಬೆಳೆಸಿರಿ ಅದನ್ನ
ಆಯ್ತಮ್ಮ ಕಟ್ ಮಾಡಿಟ್ಟಿರ್ತೇವಿ ಅಂತ ಹೇಳಿದ್ರು. ನಾ ಯಾಕಂದ್ರೆ ಹೋಗಿದ್ದು ಸಂಜೆ ಮುಂದೆ, ಸಂಜೆ ಮುಂದೆ ಗಿಡಗಳನ್ನ ಯಾರು ಕಟ್ ಮಾಡ್ಕೊಡೋದಿಲ್ಲಲ್ರಿ.
ಇದಕ್ಕೆ ಇಂಡೋರ ಇಷ್ಟೇ ಹಿಂಗಿದ್ರ ನಡೀತೈತಿ. ಇಷ್ಟಿದ್ರೆ ನಡೀತೈತೆ. ನಿಮ್ ಚಾಟ್ ನಾವು ಚಾಟ್ ಇದ್ದಲ್ಲೇ ಹಾಕೋದು ಅಂದ್ರನ.
ಹಿಂಗಾಗಿ ನಾ ಸಾಯಂಕಾಲ ಅವ್ರಿಗೆ ಹೇಳ್ಬಿಟ್ಟು ಬಂದ್ವಿ, ನೆಕ್ಸ್ಟ್ ಡೇ ಕೊಡ್ತೀನಿ ಅಂತ ಹೇಳಿದ್ರು. ಇದು ನೋಡ್ರಿ, ಇದು ಆಕ್ಚುಲ್ ನಾ ಹಚ್ಚಿದ್ನಿ ರೀ ಇದನ್ನ.
ಹ್ಮ್
ರೀಪಾಟಿಂಗ್ ಮಾಡುವಾಗ ಒಂದ್ ನಾಲ್ಕು ಅಗಿ ಇಟ್ಕೊಂಡು ಇನ್ನೊಂದ್ ನಾಲ್ಕು ಅಗಿ ಬಾಜು ಮನೆಯ ಆಂಟಿ ಕೊಟ್ಟಿದ್ದೆ. ಅದ್ ನಾಲ್ಕ ಪೀಸ್ ಹಚ್ಚಿದಕ್ಕೆ ಏನೋ ಎಳ್ಳೆ ಇಲ್ರಿ, ಅದು ಹೋಗೇ ಬಿಡ್ತು. ಅದು ಬ್ಯಾಸ್ಗ್ಯಾಗ ಮಾಡ್ಬಿಟ್ಟಿದ್ದೆ ನಾನು ಅದನ್ನ.
ಹ್ಮ್
ಬ್ಯಾಸ್ಗ್ಯಾಗ ಒಂದಿಟ್ ನೀರ್ ಹಾಕೋದ್ ಕಡಿಮೆ ಆಯ್ತು ಏನೋ ಗೊತ್ತಿಲ್ಲ, ಹೋಗ್ಬಿಡ್ತು. ಅದ್ರ ಜೊತೆ ಬೆಳೆದಿದ್ದು ಒಂದು ಗಿಡ ಬೆಳೀತು, ಅದು ಮಾತ್ರ ಹೋಗ್ಬಿಡ್ತು. ಸಾಯಂಕಾಲ ಹೆಂಗಾರು ಟೈಮ್ ಅದ ತಡಿ ಅಂತ ಹೇಳಿ ಇದ್ರದೊಂದು ಪಾಟಿಂಗ್ ಮಾಡಿರಾಯ್ತು ಅಂತ ಹೇಳಿ. ಹೆಂಗಾರು ಮಳೆಗಾಲ ರೀ, ಮಳೆಯಾಗಂತ್ರು ಭಾಳ ನೀರ್ ನಿಂತು ಬಿಡಾಕತ್ತಿದ್ವಿ ರೀ. ಸ್ವಲ್ಪ ಇದನ್ನೆಲ್ಲಾ ನೋಡೋದು ಎಷ್ಟು ಬೆಳೆದದ, ಚಂದ್ ಬೆಳೆದೈತಿ, ಇದನ್ನೊಂಚೂರು ಶೇಪ್ ಕೊಡೋನು ಅಂತ ಹೇಳಿ ನಾನು ಇದನ್ನ ರೀಪಾಟಿಂಗ್ ಮಾಡಾಕತ್ತೀನ್ರಿ. ನಾನು ಒಂದ್ ಪಾಟ್ನ್ಯಾಗ ಬರೀ ಗಿಡ ಇದ್ರ ಕೇಳ್ರಿ, ಅದ್ರಾಗ ಬರೀ ಮಣ್ಣು ಮತ್ತ್ ಉಸುಕಿದ್ದಿತ್ತು. ಅದ್ರಾಗ ನಾ ಇದು ಆ ತೆಂಗಿನ ಜುಬ್ರದ್ ಏನ್ ಇರ್ತೈತಲ್ರಿ, ನಾವು ಅದು ಉದುರ್ತೈತಲ್ಲ ಜುಬ್ರ, ಅದನ್ನ ಇದ್ರಾಗ ಹಾಕಿದ್ದೆ ರೀ. ಸೊ ಅದನ್ನು ತಗೊಂಡೆ. ಅದನ್ನ ಮತ್ತೆ ಇದ್ರಾಗಿನ ಎರಡು ಮಣ್ಣನ್ನ ಮಿಕ್ಸ್ ಮಾಡಿ ಹಾಕಿರಾತಂತೆ ತಗೊಂಡೆ. ಇವಾಗ ಅದನ್ನ ಡಬ್ ಹಾಕೊಳಕತ್ತೀನ್ರಿ. ಅದಂತೂ ಮಸ್ತ್ ಇತ್ತು ಬಿಡ್ರಿ, ಮಣ್ಣು ಚಲೋನ ಆಗಿತ್ತು. ಕೆಂಪ್ ಮಣ್ಣು ತರ್ಸಿದ್ನಿ ರೀ ನಾನು, ಹಿಂಗಂಗ್ ಕೆಂಪ್ ಮಣ್ಣು ಚಲೋ ಬಂದಿತ್ತು. ನಮ್ ಸೈಡ್ ಅಂತೂ ಇದು ಏರಿ ಮಣ್ಣ ಐತ್ರಿ ನಮ್ದು ನೆಲ. ಆದ್ರೆ ಇದ್ ನಾನು ಸರಿ ಆಗೋಲ್ಲ ಬೇಡ ಅಂತ ಹೇಳಿ ನಾ ಕೆಂಪ್ ಮಣ್ಣ ತರ್ಸಿ ಎಲ್ಲಾ ಗಿಡಗಳು ಕೆಂಪ್ ಮಣ್ಣ ಹಾಕ್ಸೇನ್ರಿ ನಾನು. ಇದಕ್ ನೋಡ್ರಿ ಕೆಂಪ್ ಮಣ್ಣನ್ನ ತಗೊಂಡು ಇದನ್ನೆಲ್ಲಾ ನೀಟ್ ಇದ್ರಾಗ ಏನೇನ್ ಹಾಕಿದ್ದೆ ರೀ ನಾನು, ಆ ಸಣ್ಣ ಸಣ್ಣ ಗಿಡಗಳು ಇರ್ಲಿ ಇರೋದು ಗೊಬ್ಬರ ಆಗತ್ತ ಅಂತ ಹೇಳಿ ಅದ್ರ ಯಾವ ಕಡ್ಡಿ ಅದಾವ ಎತ್ತಿ ತೆಗೆದು ಹೋಗ್ಬಿಟ್ನಿ. ಈಗ ಇನ್ನೊಂದ್ ಏನದ್ ನಾ ಪಾಟ್ ರೀಪಾಟಿಂಗ್ ಮಾಡ್ಬೇಕಂತ ತಗೊಂಡಿದ್ನಲ್ರಿ, ಅದನ್ನ ತಗೊಂಡೆ. ತಗೊಂಡು ಸ್ವಲ್ಪ ಅತ್ತಾಗಿತ್ತಾಗ ಹೊಳ್ಳಾಡ್ಸಿರಾತ ನೋಡುನು ಹೆಂಗ್ ಹೆಂಗೈತಿ ಅಂತ ಹೇಳಿ ಮಣ್ಣ ಅತ್ತ ಸರ್ಸ್ಯಾಡಿ ಅದನ್ನ ನೋಡಾಕತ್ನಿ ರೀ. ಒಂಚೂರ ಪ್ರೆಸ್ ಮಾಡ್ಬಿಟ್ಟೆ ಕಟ್ ಆಗ್ಬಿಡ್ತ್ರಿ ಅದು, ನೋಡುದಲ್ ಕಟ್ ಆಗ್ಬಿಡ್ತು. ಹೋಗ್ಲಿ ಬಿಡ, ಯಾರು ನೆಕ್ಸ್ಟ್ ಪಾಟಿಂಗ್ ಏನ್ರ ಯೂಸ್ ಮಾಡ್ರ ಆತ್ ಬಿಡ ಅಂತ ಹೇಳಿ ಸುಮ್ನಾದೆ. ಯಾಕಂದ್ ನೀರು ಭಾಳ ನಿಂತ್ ಬಿಟ್ಟಿತ್ರಿ ಅದ್ರಾಗ, ಮಳಿ ಭಾಳ ಏಕ ಹತ್ಬಿಟ್ಟಿತ್ತು. ಬಟ್ ಮಳೆಗಾಲದಾಗ ನಾವ್ ಚೇಂಜ್ ಮಾಡ್ರ ಚಲೋ ಅಂತ ಹೇಳಿ ನಾನು ತಗೊಳಕತ್ನಿ. ನೀರ್ ಐತ್ ತಡಿ ಅಂತ ಹೇಳಿ ಬಾಜುಕ್ ಒಂದಿತ್ತಲ್ರಿ ಪಾಟ್ನ್ಯಾಗ ಸುರುವಾಕತ್ನಿ ರೀ. ಅದನ್ನ ನೀರ್ ಹಾಕ ಬೀಳಾಕತ್ತೈತ್ ತಡಿ ಅಂತ ಅಂದ್ರ ಅದ್ ಬಡ ಬಡ ಎಲ್ಲಾ ಕೂಡಿ ದಬ್ಬ ಹಾಕೊಂಡ್ ಬಿಟ್ ಬಿಡ್ತ್ರಿ ಫುಲ್. ಅದೇನ್ ಗಿಡ ಐತಲ್ಲ ಅದ ಪೂರ ಎಲ್ಲಾ ದಬ್ಬ ಹಾಕೊಂಡ್ ಬಿದ್ದ ಬಿಡ್ತ್ರಿ ಅದು. ಹೋಗ್ಲಿ ಬಿಡ ಅಂತ ಹೇಳಿ ನಾನು ಎತ್ತಿ ಅದ್ರಿಂದಷ್ಟ ಏನ್ ಗಿಡ ಬೇಕಿತ್ತಲ್ಲ ಅದನ್ನಷ್ಟ ತಗೊಂಡ್ಬಿಟ್ಟೆ.
ನೋಡೋದ ಅದು ದಬ್ಬ ಹಾಕೊಂಡ್ ಬಿದ್ದುಬಿಡ್ತು. ನಾ ಮತ್ತು ಹೊಳ್ಳಿ ಎತ್ತಿ ಕ್ಯಾಸ ಬರೀ ಅದ್ರಾಗಿಂದ ಗಿಡದ ಬಳ್ಳಿ ಏನು ಇರ್ತೈತಲ್ಲ ಅದನ್ನಷ್ಟ ತೊಗೊಂಡ್ಬಿಟ್ಟೆ ರೀ ನಾನು. ನೀವು ಹಿಂಗೆ ಮಾಡ್ತೀರಿ ನಾ ಪಾಟಿಂಗ್ ಅದು ಹೆಂಗೆ ಅನ್ನೋದನ್ನ ನನ್ನ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ನೋಡ್ರಿ, ಇದು ಆ್ಯಕ್ಚುಲಿ ಮಾಡಕ್ಕೆ ನಿಂತ್ರ ಒಂದೊಂದು ತಾಸು ಗಂಟ್ಲೆ ಹಿಡಿತೈತ್ರಿ ಇದು. ಆದ್ರೂ ನಿಧಾನವಾಗಿ ಮಾಡ್ಬೇಕಲ್ಲ. ಅದಕ್ಕೆ ನಾವು ಒಳಗಡೆ ಇದ್ದಿದ್ದು ಏನೇ ಹಿಂಗೆ ಐತಲ್ರಿ ಮಣ್ಣೆಲ್ಲ ಬಿಡಿಸೀನ್ರಿ. ಯಾಕಂದ್ರೆ ಅದು ಮಣ್ಣು ರಾಡಿ ರಾಡಿ ಆಗಿಬಿಟ್ಟಿತ್ತು. ಅದಕ್ಕೆ ಕೈಲಿ ಸರಿಯಾಗಿ ಬರವಲ್ತಾಗಿತ್ತು. ನೀಟಾಗಿ ತೆಗದ್ನಿ ರೀ ಅದನ್ನೆಲ್ಲಾನು ಸ್ವಚ್ಛಂಗೆ ತೆಗೆದು ಆ ಗಿಡನ ಅದರಿಂದ ಬೇರೆ ಎಲ್ಲ ಬೇರೆ ಬೇರೆ ಮಾಡೀನಿ ರೀ. ಮಣ್ಣೆಲ್ಲ ತೆಗದ್ನಿ ಸ್ವಚ್ಛಂಗೆ ಸ್ವಚ್ಛಂಗೆ ತೆಗದ್ನಿ. ನಾವು ಈಗ ಯೂಟ್ಯೂಬ್ದಾಗ ಅದನ್ನ ಇದನ್ನ ನೋಡಿರ್ತೀವಿ ರೀ, ಗಿಡ ಪಾಟಿಂಗ್ ಅದು ಹೆಂಗೆ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಒಂದಿಟ ಮನಸ್ಸಾತು, ಆಯ್ತು ತಡಿ ಅಂತ ಒಂದು ಬಾಟಲ್ ತೊಗೊಂಬಂದ್ನಿ ರೀ. ಅದು ಹೋಗಿ ಆ ಬಾಟಲ್ನ ಹಿಂಗೆ ಸೆಂಟ್ರ್ ಕಟ್ ಮಾಡ್ಕೋಬೇಕಂತ್ರಿ. ಅದು ಕಟ್ ಮಾಡ್ಕೊಂಡ್ರೆ ಆಯ್ತಂತ ಕಟ್ ಮಾಡ್ಕೊಂಡ್ರಿ ಅದನ್ನ. ಮೊದ್ಲಕ್ಕೆ ಈ ರೀತಿ ಕಟ್ ಮಾಡ್ಕೊಂಡು ತಳಗಿಂದ ಏನೈತಲ್ಲ ಅದೇನು ಯೂಸ್ ಇಲ್ಲ, ಅದನ್ನ ಎತ್ತಿಟ್ಕೊಂಡ್ರಿ. ಮ್ಯಾಲಿಂದ ಏನೈತಲ್ಲ ಮುಚ್ಚಳ ಐತದ, ಇದಷ್ಟ ನಾವು ಯೂಸ್ ಮಾಡ್ಕೋಬೇಕಾಗೈತ್ರಿ ಈಗ. ಅದಕ್ಕೆ ಅಂಥೇಳಿ ನಾ ಇದನ್ನಷ್ಟ ಯೂಸ ಮಾಡ್ಕೊಳಕತ್ತೀನಿ. ಈಗ ಅದನ್ನ ನಮ್ದು ಪಾಟ್ ಸಣ್ಣದೈತಲ್ಲ ಹಿಂಗೆ ಅದ್ರ ಸೈಜಿಗೆ ನಾನು ಇದನ್ನ ಮತ್ತೆ ಸೈಜ್ ಕಟ್ ಮಾಡ್ಕೊಳತ್ತೀನಿ ರೀ. ಯಾಕಂದ್ರ ಅದು ಪಾಟ್ ಸೈಜ್ ದೊಡ್ಡದಿತ್ತಂದ್ರೆ ದೊಡ್ಡದು ಹಾಕೋಬೋದು, ಸಣ್ಣದಿದ್ರೆ ಸಣ್ಣದು ಹಾಕೋಬೋದು. ನನಗಿಷ್ಟ ಸೈಜ್ ಸಾಕಾಕತ್ತಂತ ತೊಗೊಂಡೆ. ಇವಾಗ ಒಂದಿಟ್ಟು ಬನ್ ಮನ್ಯಾಗ ದಬ್ನ ಇರ್ತೈತಲ್ಲ ಅದನ್ನ ಕಾಸ್ಬಿಟ್ಟು ಹಿಂಗೆ ತುತ್ತು ತುತ್ತು ಮಾಡ್ಬೇಕ್ರಿ. ಹಿಂಗೆ ತುತ್ತು ತುತ್ತು ಮಾಡಿರಾಗ ನೀವು ಈಗೇನು ನನ್ನ ಪಾಟ್ ತೊಗೊಂಡಿದ್ನಲ್ರಿ ನಾನು, ಸೊ ಮಣ್ಣು ಇರೋ ಹಾಕೊಳ್ಬೇಕ್ರಿ. ಈಗ ಮಣ್ಣು ಇದ್ರಾಗ ನಾ ಎಲ್ಲ ಮಣ್ಣು ಹಾಕೊಂಡು ಇದ್ರಾಗ ಚಂದಂಗ ಒಂದು ಸೈಡ್ ಮಾಡ್ಕೊಳ್ಬೇಕ್ರಿ. ಅಲ್ಲೇನು ಗಂಟೆ ಐತಿ ಹಳ್ಳಿದ್ದು ತೆಗ್ದ್ಬಿಡೋದು. ಇವಾಗ ಇದೇನು ಪಾಟ್ನ ಕಟ್ ಮಾಡ್ಕೊಂಡಿದ್ನಲ್ರಿ ಬಾಟಲದ್ದು, ಬಾಟಲ್ ಕಟ್ ಮಾಡ್ಕೊಂಡಿದ್ದಕ್ಕೆ ಹಿಂಗೆ ತೂತ್ ಮಾಡಿದಾಗ ಅದ್ರೊಳಗೆ ಸಿಗಿಸ್ಬೇಕ್ರಿ ಇವ್ನ ಹಿಂಗೆ ಸಸಿನ. ಅದಕ್ಕೆ ಅದಕ್ಕೇನು ಎಕ್ಸ್ಟ್ರಾ ಬಂದಿರ್ತೈತಲ್ಲ ಅದನ್ನೆಲ್ಲ ಕಟ್ ಮಾಡಿ ತಕೊಂಡ್ಬಿಡ್ಬೇಕು. ನೋಡ್ರದ ಹಿಂಗೆ ಹಿಂಗೆ ಎಲ್ಲಾನು ತಕೊಂಡ್ಬಿಡ್ಬೇಕು. ತಕೊಂಡು ಅದ್ರೊಳಗೆ ಸಿಗ್ಸ್ಕೊಬೇಕ್ರಿ ನಾವು. ನಾ ಸಿಗ್ಸ್ಕೊಂಡು ಅದಾದ್ಮೇಲೆ ಇದು ಚಲೋ ಬೆಳೀತಂದ್ರೆ ನಾ ಅದನ್ನೂ ವಿಡಿಯೋ ಮಾಡಿ ಹಾಕ್ತೇನೆ ರೀ ನಿಮ್ಗೆ. ಯಾಕೆ ಟ್ರಯಲ್ ಮಾಡಿದ್ದು ಕರೆಕ್ಟ್ ಆಯ್ತು ಮತ್ತು ಫಾಲ್ಟ್ ಆಗೈತು ಅನ್ನೋದನ್ನು ಹೇಳ್ಬೇಕಾಕತ್ ಬಿಡ್ರಿ ಆ್ಯಕ್ಚುಲಿ. ಅದಕ್ಕಾಗಿ ನಾ ಹೇಳತ್ತೀನಿ. ಈಗ ಎಲ್ಲಾನು ಹಿಂಗೆ ಚಂದಂಗೆ ಜೋಡ್ಸ್ಕೋಬೇಕ್ರಿ. ಜೋಡ್ಸ್ಕೊಳಕ್ಕೂ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಹೇಳಿದಷ್ಟು ನೋಡಿದಷ್ಟು ಈಸಿ ಅಲ್ಲ, ಮಾಡಾಕತ್ತರ ಅದ್ರ ಗೊತ್ತಾಕತ್ರಿ ಅದು ಎಷ್ಟೈತಿ ಅನ್ನೋದು. ಹಿಂಗಾಗಿ ಅಷ್ಟೂನು ಕೂಡ ನೀಟಾಗಿ ನಾನು ಹಿಂಗೆ ಜೋಡಿಸ್ಕೊಂಡೆ ರೀ ನಾನು. ಅಷ್ಟು ಜೋಡಿಸ್ಕೊಂಡು ಆದ್ಮೇಲೆ ಮತ್ತು ಇದಕ್ಕೆ ಮಣ್ಣು ಬೇಕಲ್ರಿ, ಇದ್ರೊಳಗೆ ಮಣ್ಣು ಹಾಕ್ಬೇಕಾಕತ್ ನಾವು. ಹಿಂಗಾಗಿ ಇದೇ ಬಾಟಲಿಗೆ ನಾನು ಹೊಳ್ಳಿ ವಾಪಸ್ಸ ಮಣ್ಣು ಹಾಕ್ಬೇಕು. ನೋಡೋದು ಈ ರೀತಿ ಕಾಣ್ತೈತಿ ಎಲ್ಲ ಜೋಡಿಸಿದ್ಮೇಲೆ ಅದ್ರ ಒಳಗಡೆ ಮಣ್ಣದ್ ಹಾಕ್ಬೇಕ್ರಿ. ಸೊ ಅಷ್ಟೂನು ಮಣ್ಣನ್ನ ಅದ್ರಾಗ ಎಷ್ಟು ಆಕತಿ ಅಷ್ಟ ಮಣ್ಣನ್ನ ಅದ್ರಾಗ ಫಿಲ್ ಮಾಡ್ಬೇಕ್ರಿ ನಾವು. ಈಗ ಆಲ್ಮೋಸ್ಟ್ ಎಲ್ಲ ಆ ಮಣ್ಣಿಗೆಲ್ಲಾನು ಜೋ ಮಿಕ್ಸ್ ಮಾಡಿದ್ದಿತ್ತಲ್ಲ ಅದಕ್ಕೆ ಅದನ್ನ ಹಾಕೊಳಕತ್ತೀನಿ ರೀ. ಈಗ ನೀಟಾಗಿ ಹಿಂಗೆ ಹಾಕೊಂಡು ನನಗೂ ಒಮ್ಮೊಮ್ಮೆ ಗಾರ್ಡನಿಂಗ್ ಮಾಡ್ಬೇಕಂದ್ರೆ ಭಾಳ ಇಷ್ಟ ಆಕತ್ರಿ. ಆರ ಭಾಳ ಟೈಮ್ ಸಿಗಲ್ದಕ್ಕೆ ನಾನು ಅಷ್ಟೊಂದು ಇದು ಮಾಡಕ್ಕೆ ಆಗಿರೋದಿಲ್ಲ. ಆದ್ರೆ ನಾನು ಮುಂಚೆ ಇದಕ್ಕೆ ಜಾಸ್ತಿ ಗಾರ್ಡನಿಂಗ್ ಎಲ್ಲ ಮಾಡಿದ್ದೆ, ತರಕಾರಿಗಳ್ನೆಲ್ಲ ಹಚ್ಚಿದ್ದೆ. ಮೇಂಟೈನ್ ಮಾಡಕ್ಕೆ ಆಗ್ಲಿಲ್ರಿ ನಡುವು ಒಂದು ಸ್ವಲ್ಪ ದಿವಸ, ಯಾಕೆ ನಂಗೂ ಕೈ ನೋವು ಬಂದ್ಬಿಡ್ತು. ಹಾಗಾಗಿ ಎಲ್ಲ ಕಸ ಗಿ ತೆಗೆದು ಕಲ್ಲು ಎತ್ತಿಡೋದು ಪಾಟ್ ಎತ್ತಿಡೋದೆಲ್ಲ ನನಗೆ ಆಗಲಿಲ್ಲ. ಅದಕ್ಕಾಗಿ ಸ್ವಲ್ಪ ಗಾರ್ಡನಿಂಗ್ ಎಲ್ಲ ಕಡಿಮೆ ಮಾಡಿಬಿಟ್ನಿ. ಹಿಂಗೆ ಮಣ್ಣೆಲ್ಲ ಅದಕ್ಕೆ ಹಾಕೊಂಡು ವಾಪಸ್ ನಾವು ಇದೇ ಪಾಟಿಗೆನೆ ಹಿಂಗೆ ಆ, ಹಚ್ಚಿ ಇಟ್ಬಿಡ್ಬೇಕ್ರಿ. ಅದನ್ನ ವಾಪಸ್ ಅದ್ರಾಗ ತುರುಕಿ ಇಡ್ಬೇಕು. ಮೇಲ್ಗಡೆ ಇರುವಂತ ಮುಚ್ಚಳ ಏನಿರ್ತಲ್ರಿ ಬಾಟಲ್ ಅದು, ಅದನ್ನ ನಾವು ತೆಗೆದ್ ಬಿಟ್ರೆ ನಡಿತೈತ್ರಿ. ಹಿಂಗ ನಿಮ್ಗೆ ಎಷ್ಟಾಗತ್ತ ಸುತ್ತೂದ್ಲು ಒಂಚೂರ ಮಣ್ಣ್ ಹಾಕೋಬೇಕು. ಮಣ್ಣ್ ಹಾಕೊಂಡು ಚಂದಂಗ ಫಿಲ್ ಮಾಡ್ಕೋಬೇಕ್ರಿ ಅದನ್ನ. ಯಾಕಂದ್ರ ಅದು ಗ್ರಿಪ್ ಆಗಿ ಕುಂದಿರ್ಬೇಕಲ್ರಿ ಬಾಟಲ್, ಅದಕ್ಕಂತ ಹೇಳಿ. ಈಗ ಇದನ್ನ ಮ್ಯಾಲ್ಗಡೆ ಕಟ್ಬೇಕ್ರಿ. ಕಟ್ಟಾಕ ಏನಾರ ಒಂದು ದಾರ ದಾರಾರ ಸರಬರ ಕಟ್ಟಿರೋದಂತೆ ನಾನು ಮನ್ಯಾಗ ದಾರ ಇತ್ತು, ಅದಕ್ಕ ಅದ ದಾರಾನ ತಗೊಂಡೆ ನಾನು ಕಟ್ಟಾಕತ್ತೀನ್ರಿ. ನೀಟಾಗಿ ಕಟ್ರಿ, ಆರ ಜಾಸ್ತಿ ಭಾರ ಹಾಕಿ ಟೈಟಾಗಿ ಕಟ್ಟಾಕ್ ಹೋಗ್ಬೇಡ್ರಿ, ಅಷ್ಟು ಮೀಡಿಯಮ್ ಆಗಿ ಕಟ್ರಿ. ಯಾಕ ಅದಕ್ಕೂ ಸ್ವಲ್ಪ ಸ್ಟ್ಯಾಂಡ್ ಸಿಗ್ಬೇಕಂತ ಹೇಳ ಅಷ್ಟ ರೀ. ಮತ್ತೇನು ಜಾಸ್ತಿ ಇದು ಮಾಡಕ್ ಹೋಗ್ಬೇಡ್ರಿ, ಗುದ್ದಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಇದು ಭಾಳ ಡೈಲ್ಯೂಟ್ ಇರ್ತದ, ಮ್ಯಾನಿಟ್ ಇರ್ತದ, ಭಾಳ ಸೂಕ್ಷ್ಮ ಇರತ್ತಲ್ರಿ, ಕಟ್ಟ ಬಿಡ್ತಾವ. ಅದಕ್ಕ ಹಗರ್ಕ ನೀಟಾಗಿ ಚಂದಂಗ ಕಟ್ಕೋಬೇಕ್ರಿ. ನೋಡ್ರಿ ಹಿಂಗ್ ಕಟ್ಕೋಬೇಕು ಚಂದಂಗ. ಆ ನಾವು ನನಗಂತೂ ಗಾರ್ಡನಿಂಗ್ ಭಾಳ ಇಷ್ಟ ಆಕತ್ರಿ, ಮತ್ತ್ ಹೂ ಅದು ಎಲ್ಲ ಭಾಳ ಇಷ್ಟ ಅನಸ್ತೈತಿ. ನಿಮ್ ಗಾರ್ಡನಿಂಗ್ ಎಷ್ಟೈತಿ, ನೀವ್ ಏನ್ ನಿಮ್ಗೆ ಎಷ್ಟ್ ಇಷ್ಟ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ನೋಡ್ರದ ಎಷ್ಟಾಗತ್ತ ಅಷ್ಟ್ ನನ್ನ ಕೈಲಿ ನಾನು ನೀಟಾಗಿ ಚಂದಂಗ ಮಾಡೀನ್ರಿಪ್ಪ ಇದನ್ನ. ನಿಮ್ಗ ಇನ್ನ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೇನ್ರ ಫರ್ಟಿಲೈಸರ್ ಬಗ್ಗೆ ನಿಮ್ಗ ನನ್ಕಿ ಜಾಸ್ತಿ ಮಾಹಿತಿ ಇತ್ತಂದ್ರ ಸೊ ಅದನ್ನು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿಪ್ಪ. ನನ್ನ ವಿಡಿಯೋನ ಇದೇ ರೀತಿ ಫಾಲೋ ಮಾಡ್ತಾ ಇರಿ. Thank you for watching my video.
You never said you felt that way. And guess you're trying to stay strong and fake a smile until I look.